ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಆರಾಮ್. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಜಾನು ಸಮನ್ವಿ ಇಬ್ಬರು ಮನೆಯಲ್ಲೇ ಇದ್ದಾರೆ. ಬೆಳಗ್ಗೆ ಎದ್ದು ಸ್ನಾನ ತಿಂಡಿ ಎಲ್ಲ ಮುಗಿಸಿ ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ವೀಕೆಂಡ್ ವ್ಲಾಗೇ ಆಗಿರುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ವ್ಲಾಗಿನ ಮೂಲ ಉದ್ದೇಶ ಏನು ಅಂತಂದರೆ, ನೀವೆಲ್ಲರೂ ತುಂಬ ದಿನದಿಂದ ಕೇಳ್ತಿದ್ದೀರಲ್ಲ, ಮುದ್ದು ಕೃಷ್ಣನ ಯಾವಾಗ ತೋರಿಸ್ತೀರಾ, ಮಗುನ ಯಾವಾಗ ತೋರಿಸ್ತೀರಾ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಿಮ್ಮೆಲ್ಲರಿಗೂ ಅವನ್ನ ತೋರಿಸ್ತೀನಿ. ಹಾಗಾಗಿ ವ್ಲಾಗ್ ಜೊತೆಗೆ ಅವನನ್ನು ಇವತ್ತು ತೋರಿಸೋಣ ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ. ಹಾಗಾಗಿ ಇವತ್ತಿನ ವ್ಲಾಗ್ನ ತಪ್ಪದೆ ಕಡೆ ತನಕ ನೋಡಿ ಆಯಿತಾ. ಮೇಯ್ನಾಗಿ ನೀವೆಲ್ಲರೂ ಕಾಯ್ತೀರಾ, ಮಗುನಂತೂ ನೋಡಲೇಬೇಕಲ್ವ. ಸೊ ಹಾಗಾಗಿ ಸ್ಕಿಪ್ ಮಾಡ್ದಿರಾ ಎಲ್ಲನೂ ಕಡೆ ತನಕ ವಿಡಿಯೋ ನೋಡಿದ್ರೆ ಮಗುನ ಕೂಡ ನೋಡ್ಬೋದು. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಶುರು ಮಾಡೋಣ.
ಇವತ್ತು ಬೆಳಗ್ಗೆಯಿಂದನೇ ಅಪ್ಪ ಮಗಳು ಇಬ್ಬರು ತಿಂಡಿ ಮುಗಿಸಿ ಗಾರ್ಡನ್ ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಗಾರ್ಡನ್ ಅಯ್ಯೋ ಗಿಡಗಳಿಗೆ ನೀರು ಹಾಕ್ತಲ್ಲ, ಸ್ನಾನ ಮಾಡಿಸ್ತಿದ್ದಾರೆ ಇಬ್ಬರು ಸೇರಿಕೊಂಡು. ಅದೇನಾಗುತ್ತೆ, ಸ್ಪ್ರಿಂಕ್ಲರ್ಸ್ ಹಾಕಿದ್ರೆ, ಸ್ಪ್ರಿಂಕ್ಲರ್ ಆನ್ ಮಾಡಿದ್ರೆ ಬರೀ ಕೆಳಗೆ ಮಾತ್ರ ನೀರಾಗುತ್ತೆ, ಮೇಲೆ ಎಲೆಗಳ ಮೇಲೆಲ್ಲ ಧೂಳು ಹಾಗೆ ಇರುತ್ತಲ್ವ. ಸೊ ಹಾಗಾಗಿ ಈ ಥರ ಒಂದು ಹದಿನೈದು ದಿನಕ್ಕೆ ಒಂದ್ಸಲಿ ಪೈಪಲ್ಲಿ ನೀರು ಬಿಟ್ಕೊಂಡು ಪೂರ್ತಿ ಎಲೆಗಳಿಗೆಲ್ಲ ನೀರು ಹಾಕಿದ್ರೆ ಪೂರ್ತಿ ಕ್ಲೀನಾಗಿ ಹಸ್ರಾಗಿ ಕಾಣುತ್ತೆ ಅಂತ ಹೇಳಿ ಇಬ್ಬರು ಮಾಡ್ತಾ ಇದ್ದಾರೆ. ಗಾರ್ಡನ್ ಕೆಲಸ ಎಲ್ಲ ಮುಗಿಸಿ ಮೇಡಮ್ ಅವ್ರ ಅಪ್ಪನ ಕರ್ಕೊಂಡು ಹೋಗಿ ಇದೆಲ್ಲ ಮೈಕ್ ನೋಡ್ಬಿಟ್ಲಂತೆ ಮೊನ್ನೆ ಸ್ಕೂಲಿಂದ ಬರ್ತಾ ವ್ಯಾನಲ್ಲಿ, ಪಪ್ಪ ನಂಗೆ ಮೈಕ್ ಬೇಕು, ನಾನು ಹಾಡು ಹೇಳಬೇಕು ಅಂತ ಹೇಳಿ ಹಠ ಮಾಡಿ ಹೋಗಿ ಕರ್ಕೊಂಡು ಹೋಗಿ ಮೈಕ್ ತೊಗೊಂಡು ಬಂದಿದ್ದಾಳೆ. ಏನು ಬೆಳಗ್ಗೆಯಿಂದ ತೊಗೊಂಡು ಬಂದಾಗಿಂದ ಇದರದ್ದೇ ಆಟ, ಏನು ಹಾಡು ಹೇಳೋದೇನು, ಮೈಕಲ್ಲಿ ಅನೌನ್ಸ್ ಮಾಡೋದೇನು, ಪೂರ್ತಿ ಮೈಕ್ ಆಟ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಈಗಿನ ಮಕ್ಕಳು ಹಂಗೆ ಹೇಳ್ಬೇಕಂದ್ರೆ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಏನು ಬೇಕಾದರೂ ಆಟ ಸಾಮಾನು ರೂಪದಲ್ಲಿ ಪ್ರತಿಯೊಂದು ಸಿಕ್ಬಿಡುತ್ತೆ. ಅದೇ ನಾವೆಲ್ಲ ಸಣ್ಣವರಿದ್ದಾಗ ಈ ಥರ ಎಲ್ಲ ಎಲ್ಲಿ ಸಿಗೋದು, ಸಿಕ್ಕರೂ ತುಂಬ ಕಾಸ್ಟ್ಲಿ ಇರೋದು, ಮನೇಲಿ ಬೈದು ಬಿಡೋರು, ಕೊಡಿಸ್ತಾ ಇರಲಿಲ್ಲ. ನಮಗೆಲ್ಲ ಮೈಕ್ ಅಂದರೆ ಯಾವುದೋ ಒಂದು ಪೌಡ್ರ್ ಡಬ್ಬಿನೋ ಅಥವಾ ರೌಂಡ್ ಬಾಚಣಿಗೆ ಬರೋದೆಲ್ಲ ಕೂಂಬ ಅಪ್ಪ ಅಪ್ಪಂದ್ರು ಯೂಸ್ ಮಾಡೋ ಥರ ಅದನ್ನ ಇಟ್ಕೊಂಡು ಮೈಕ್ ಅಂತ ಹಾಡು ಹೇಳೋದು, ಅನೌನ್ಸ್ ಮಾಡೋದು, ಆಟ ಆಡ್ತಿದ್ವಿ. ಈಗಿನ ಮಕ್ಕಳಿಗೆಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ ಎಲ್ಲ ಥರ ಆಟ ಸಾಮಾನುಗಳು. ಒಂಥರ ಚೆನ್ನಾಗಿರುತ್ತೆ, ಒಂಥರ ಚೆನ್ನಾಗಿರಲ್ಲ. ಪ್ರತಿಯೊಂದು ಈಸಿಯಾಗಿ ಸಿಗೋದ್ರಿಂದ ವಸ್ತುಗಳ ಬೆಲೆ ಏನು ಅನ್ನೋದು ಈಗಿನ ಮಕ್ಕಳಿಗೆ ಎಸ್ಪೆಷಲಿ ಇನ್ನೂ ಸ್ವಲ್ಪ ಗೊತ್ತಾಗಿಲ್ಲ. ಪ್ರತಿಯೊಂದು ಕೇಳಿದ ತಕ್ಷಣ ಟಕ್ ಅಂತ ಸಿಕ್ಬಿಡುತ್ತೆ. ನಮ್ಮ ಮನೆಗಳಲ್ಲಿ ಸಣ್ಣವರಿದ್ದಾಗೆಲ್ಲ ಅಷ್ಟು ಬೇಗ ಕೇಳಿದ ತಕ್ಷಣ ಕೊಡಿಸ್ತಾ ಇರಲಿಲ್ಲ. ಸೊ ಕಾಡಿ ಬೇಡಿ ಅಥವಾ ಏನಾದರೂ ಮಾಡಿ ಅದನ್ನು ಪಡ್ಕೋಬೇಕಾಗಿತ್ತು. ಬಟ್ ಈಗಿನ ಮಕ್ಳಿಗೆ ಹಾಗೇನಿಲ್ಲ, ಹಿಂಗೆ ಕೇಳಿದ್ರು ಹಿಂಗೆ ಪಟ್ ಅಂತ ಸಿಕ್ಬಿಡುತ್ತೆ. ಸೊ ವಸ್ತುಗಳ ವ್ಯಾಲ್ಯೂಗಳು ಕಮ್ಮಿ ಆಗ್ತಿದೆಯೇನೋ ಅಂತಂದು ನನ್ನ ಭಾವನೆ. ನಿಮಗೆಲ್ಲ ಏನು ಅನಿಸುತ್ತೆ? ನಿಮ್ಮ ಮನೆಗಳಲ್ಲೂ ಹೀಗೇನಾ? ಮಕ್ಕಳು ಕೇಳಿದ ತಕ್ಷಣ ಟಕ್ ಅಂತ ಕರ್ಕೊಂಡೋಗಿ ಕೊಟ್ಟು ಬಂದ್ಬಿಡೋದು? ಕೇಳಿದ್ರೆ ನಮಗೆಲ್ಲ ಇರಲಿಲ್ಲ, ಈಗ ನಮ್ಮ ಮಕ್ಳಿಗಾದರೂ ಎಲ್ಲ ಸಿಗಲಿ ಅಂತ ಏನಾದರೂ ಡೈಲಾಗ್ ಹೊಡಿತಾರ ನಿಮ್ಮ ಮನೆಯಲ್ಲೂ? ನಮ್ಮ ಮನೇಲೂ ಹಾಗೆ ಶುರುನಲ್ಲಿ ಹೊಡೆಯೋರು. ನಾನು ಇವಾಗ ಹೇಳೋದು ಬಿಟ್ಬಿಟ್ಟಿದ್ದೀನಿ. ಏನಾಗುತ್ತೆ ಗೊತ್ತಾ, ನಾವು ಅಮ್ಮಂದರು ಬೇಡ ಅದನ್ನು ಕೊಡಿಸ್ಬೇಡ ಅಂತ ಹೇಳಿದ್ರೆ ನಾವೇ ವಿಲನ್ ಆಗಿಬಿಡ್ತೀವಿ. ಅಯ್ಯೋ ಅಪ್ಪ ಎಲ್ಲ ಕೊಡಿಸ್ತಿದ್ದಾರೆ, ನಮ್ಮ ಅಮ್ಮ ಮಾತ್ರ ಬೇಡ ಅಂತ ಅನ್ನೋದು ಅನ್ನೋ ಒಂದು ಪಿಕ್ಚರ್ ಬಂದ್ಬಿಡುತ್ತೆ. ಹಾಗಾಗಿ ನಿಲ್ಲಿಸೇ ಬಿಟ್ಟಿದ್ದೀನಿ ನಾನು ಇವಾಗ ಹೇಳೋದು ಬೇಡ, ಅದು ಬೇಡ, ಇದು ಬೇಡ ಅಂತ ಹೇಳೋದು. ನಾವು ಹೇಳಿದ್ರು ಕೊಡಿಸ್ತಾರೆ, ಹೇಳಲಿಲ್ಲ ಅಂದರೂ ಕೊಡಿಸ್ತಾರೆ. ಸುಮ್ಮನೆ ಹೇಳಿ ನಾನು ಯಾಕೆ ವಿಲನ್ ಆಗಬೇಕು ಅಂತ ಆ ತಂಟೆಗೆ ಹೋಗೋದು ಬಿಟ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಅಡುಗೆ ಮನೆಯಲ್ಲಿ ಸಾಮಾನುಗಳು ತರಿಸಿದ್ದೆ. ಖಾಲಿ ಆಗಿತ್ತು ಎಲ್ಲ, ಬೇಳೆಗಳು, ಸಕ್ಕರೆ ಪ್ರತಿಯೊಂದು ಖಾಲಿ ಆಗಿತ್ತು. ಸರಿ ತರಿಸಿದ್ನಲ್ಲ, ಮಗು ಆಟ ಆಡ್ತಿದ್ದ, ಅವ್ನು ಆಟ ಆಡ್ತಿರ್ಬೇಕಾದ್ರೆ ಒಳ್ಳೆ ಮೂಡಲ್ಲಿರ್ಬೇಕಾದ್ರೆ ಇದನ್ನೆಲ್ಲ ಹಾಕಿಟ್ಬಿಟ್ಟು ಅದಾದಮೇಲೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಪ್ರತಿಯೊಂದನ್ನು ಹಾಕಿಟ್ಕೊಳ್ತಾ ಇದ್ದೀನಿ. ಮುಂಚೆಲ್ಲ ಹೇಗಿತ್ತಂದರೆ ತಿಂಗಳು ಶುರುವಿನಲ್ಲಿ ಸಾಮಾನು ತರಿಸ್ಕೊಳ್ತಾಯಿದ್ರು. ಅಂದರೆ ನನಗೆ ಜ್ಞಾಪಕ ಇದ್ದಂಗೆ ನಮ್ಮ ಅಮ್ಮನ ಮನೇಲೆಲ್ಲನೂ ತಿಂಗಳು ಶುರುವಿನಲ್ಲಿ ಸಾಮಾನು ತರಿಸೋರು. ನಾನಂತೂ ಹೆಂಗಾಗೋಗಿದ್ದೀನಿ ಅಂತಂದರೆ ಯಾವಾಗ ಬೇಕೋ ಆವಾಗ ಬಿಗ್ ಬಾಸ್ಕೆಟಲ್ಲೋ, ಬಿಗ್ ಬಾಸ್ಕೆಟ್ ಬಿಟ್ಬಿಟ್ಟಿದ್ದೀನಿ ಇವಾಗ, ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡ್ರ್ ಮಾಡ್ಕೊಳ್ತೀನಿ. ಹಾಂ, ಮೊನ್ನೆ ಒಬ್ಬರು ಕೇಳ್ತಾಯಿದ್ರಿ ಯಾವ ಆನ್ಲೈನ್ ಶಾಪಿಂಗ್ ಯೂಸ್ ಮಾಡ್ತೀರಾ, ಯಾವ್ದು ಚೆನ್ನಾಗಿದೆ ಹೇಳಿ, ನಮಗೂ ಸ್ವಲ್ಪ ಉಪಯೋಗ ಆಗತ್ತೆ ಅಂತ. ಸುಮಾರಿದೆ, ಆದರೆ ನನಗೆ ಬೆಸ್ಟ್ ಅನಿಸಿದ್ದು ಸ್ವಿಗ್ಗಿ ಇನ್ಸ್ಟಾಮಾರ್ಟು. ಅದರಲ್ಲಿ ತರಕಾರಿಗಳೆಲ್ಲ ಫ್ರೆಶ್ಶಾಗಿ ಸಿಗುತ್ತೆ, ಮತ್ತು ಈ ಥರದ್ದೆಲ್ಲನೂ ಚೆನ್ನಾಗಿ ಸಿಗುತ್ತೆ. ಸಮ್ಟೈಮ್ಸ್ ಬಿಗ್ ಬಾಸ್ಕೆಟ್ ಅಂದರೆ ಈ ಥರ ದಿನಸಿ ಸಾಮಾನುಗಳಂದರೆ ಬಿಗ್ ಬಾಸ್ಕೆಟ್ ಉಪಯೋಗಿಸ್ಕೊಳ್ತೀನಿ. ಇಲ್ಲ ಅಂತಂದರೆ ತರಕಾರಿ ಅಂತ ಫ್ರೆಶ್ ಆಗಿರಬೇಕು ಅಂತ ಐಟಮ್ಸ್ ಅಂದರೆ ಏನಪ್ಪ ಅದು ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಯೂಸ್ ಮಾಡ್ತೀನಿ. ಮತ್ತು ಬ್ಲಿಂಕಿಟ್ಟಲ್ಲೂ ಚೆನ್ನಾಗಿರುತ್ತೆ, ತರಕಾರಿ ಫ್ರೆಶ್ ಆಗಿರುತ್ತೆ. ಎಲ್ಲದಕ್ಕಿಂತ ಬೆಸ್ಟ್ ಯಾವ್ದು ಗೊತ್ತಾ, ನಾವೇ ತರಕಾರಿ ಅಂಗಡಿಗೆ ಹೋಗಿ ನೋಡಿ ತೊಗೊಂಡು ಬರೋದು. ಎಷ್ಟು ಬೇಕೋ ಅಷ್ಟು ಒಂದು ಹಾಕ್ಕೊಳ್ಬೋದು. ಮತ್ತೊಂದು ತರಕಾರಿ ಅಂಗಡಿಗೆ ಹೋಗಿ ಅಲ್ಲಿರೋದನ್ನೆಲ್ಲ ನೋಡಿನೇ ಒಂಥರ ಚೆನ್ನಾಗಿ ಅನಿಸುತ್ತೆ. Because ತುಂಬ ಕಲರ್ಸ್ ಇರುತ್ತೆ, ಮನಸ್ಸು ಸ್ವಲ್ಪ ರಿಫ್ರೆಶ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಮತ್ತು ನಾವೇ ಹೋಗಿ ತೊಗೊಂಡು ಬರೋ ಅದೊಂದು ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನನಗೆ ಹೋಗಿ ತರೋಕ್ಕಾಗದೇ ಇರೋ ಕಾರಣ ಆನ್ಲೈನ್ ತರಿಸ್ಕೊಳ್ತಾ ಇದ್ದೀನಿ. ಅದರ್ವೈಸ್ ನಾನು ಯಾವಾಗಲೂ ಪ್ರಿಫರ್ ಮಾಡೋದು ಹೋಗಿ ತೊಗೊಂಡು ಬರೋದನ್ನೇ. ಸೊ ಇಲ್ಲಿ ಸಾಮಾನೆಲ್ಲ ಜೋಡಿಸಿ ಎತ್ತಿಟ್ಟಾಯಿತು. ಮಗುಗೆ ಸ್ನಾನ ಮಾಡಿಸಿ ಇವಾಗಲೇ ತೋರಿಸೋಣ ಅಂದ್ಕೊಂಡಿದ್ದೆ, ಮಲ್ಕೊಂಬಿಟ್ಟ ಅವನು. ಸೊ ಅವ್ನು ಮಲ್ಕೊಂಡು ಎದ್ದು ಫ್ರೆಶ್ ಆಗಿದ್ದಾಗ ತೋರಿಸ್ತೀನಿ. ಸೊ ಅವ್ನು ಮಲ್ಕೊಂಡಲ್ಲ ಅಂತ ಹೇಳಿ ಇಲ್ಲಿ ಬಾಲ್ಕನಿ ಎಲ್ಲ ತುಂಬ ಗಲೀಜಾಗಿತ್ತು. ಮನೆ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ತುಂಬ ಧೂಳು ಸೇರಿಬಿಡುತ್ತೆ ಬಾಲ್ಕನಿಯಲ್ಲಿ ಸಿಕ್ಕಾಪಟ್ಟೆ.
ಎರಡು ದಿನಕ್ಕೊಂದ್ಸಲಿ ಕ್ಲೀನ್ ಮಾಡೋಲ್ಲ ಅಂದರೆ ಆಗ್ತಾನೇ ಇಲ್ಲ. ಈ ನಡುವೆ ನನಗಂತೂ ಎರಡು ದಿನಕ್ಕೊಂದ್ಸಲಿ ಕ್ಲೀನ್ ಮಾಡೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ವಾರಕ್ಕೊಂದ್ಸಲಿ ಈ ಥರ ನೀರು ಪ್ರೆಷರ್ ವಾಷರಲ್ಲಿ ನೀರು ಬಿಟ್ಬಿಟ್ರೆ ಪೂರ್ತಿ ಧೂಳೆಲ್ಲ ಹೋಗ್ಬಿಡುತ್ತೆ. ಸೊ ಅಪ್ಪ ಮಗಳೇ ಸೇರಿಕೊಂಡು ಇಲ್ಲೆಲ್ಲ ನೀರು ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಸುಮಾರು ಜನ ಈ ಕಾರ್ ಪ್ರೆಷರ್ ವಾಷರ್ ವೀಡಿಯೋ ನೋಡಿಬಿಟ್ಟು ಇನ್ನೂ ವರ್ಕ್ ಆಗ್ತಿದೆಯಾ ಅಂತ ಕೇಳ್ತಾ ಇದ್ರಿ. ಹೌದು, ಇದು ಎರಡು ವರ್ಷ ಆಯಿತು ನಾವು ತೊಗೊಂಡು. ನಾವು ಪ್ರತಿಯೊಂದಕ್ಕೂ ಇದನ್ನೇ ಉಪಯೋಗಿಸೋದು. ಕಾರ್ ತೊಳೆಯೋಕ್ಕಾಗಿರ್ಬೋದು, ಮೇಲ್ ಟೆರೆಸ್ ತೊಳೆಯೋಕ್ಕಾಗಿರ್ಬೋದು, ಈ ಥರ ಬಾಲ್ಕನಿ, ಪೋರ್ಟಿಕೋ ಪ್ರತಿಯೊಂದಕ್ಕೂ ಇದನ್ನೇ ಉಪಯೋಗಿಸ್ಕೊಳ್ತೀನಿ. ಅಷ್ಟೇನು ನೀರೇನು ಖರ್ಚಾಗಲ್ಲ ಮತ್ತು ತುಂಬ ಚೆನ್ನಾಗಿದೆ. ಗಲೀಜೆಲ್ಲ ಏನಿದ್ರು ಧೂಳು ಎಷ್ಟೇ ಹೆಚ್ಚಿಗೆ ಇದ್ರೂ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ತುಂಬ ಸುಲಭ ಇದು. ಆ್ಯಂಡ್ ನೀರು ಕೂಡ ಕಮ್ಮಿ ಖರ್ಚಾಗತ್ತೆ. ಹೊಸದಾಗಿ ವೀಡಿಯೋ ನೋಡ್ತಿರೋರು ಗೊತ್ತಿಲ್ಲ ಅಂತಂದರೆ ಇದು ಅಗಾರ ಅವ್ರದ್ದು ಕಾರು ಪ್ರೆಷರ್ ವಾಷರ್ ಅಂತ ಸಿಗುತ್ತೆ. ಫೋರ್ ತೌಸಂಡ್ ಚೇಂಜ್ ಇಲ್ಲ ಫೈವ್ ತೌಸಂಡ್ ಅನಿಸುತ್ತೆ. ಎರಡು ವರ್ಷದ ಹಿಂದೆ ತೊಗೊಂಡಿದ್ದು, ಇನ್ನೂ ವರ್ಕ್ ಆಗ್ತಿದೆ, ಚೆನ್ನಾಗಿದೆ. Because ತುಂಬ ಜನ ಹಳೆಯ ವೀಡಿಯೋ ನೋಡ್ಬಿಟ್ಟು ಕೇಳ್ತಾ ಇದ್ದೀರಾ ಇದು ಇನ್ನೂ ವರ್ಕ್ ಆಗ್ತಿದೆಯಾ ಅಂತ. ಹೌದು ನೋಡಿ, ಇನ್ನೂ ಚೆನ್ನಾಗೇ ವರ್ಕ್ ಆಗ್ತಿದೆ. ಎರಡು ವರ್ಷ ಆದ್ರೂ ಏನೂ ತೊಂದರೆ ಬಂದಿಲ್ಲ. ಸೊ ಮಗು ಮಲಗಿದ್ನಲ್ಲ, ನಾನು ಹಾಗೇ ಅಲ್ಲೆಲ್ಲ ಗ್ಲಾಸ್ ಎಲ್ಲ ಗಲೀಜಾಗಿರುತ್ತೆ. ಅದು ನೀರು ಹಾಕ್ಬಿಟ್ರಂತೂ ಫುಲ್ ನೀರು ಸಿಡಿದ್ಬಿಟ್ರೆ ವಾಟರ್ ಮಾರ್ಕ್ಸ್ ಹಾಗೇ ಇರುತ್ತೆ. ಅದು ಆಮೇಲೆ ಒಳಗಿಂದ ನೋಡಿದ್ರೆ ತುಂಬ ಅಸಹ್ಯ ಕಾಣುತ್ತೆ. ಸೊ ನೀಟಾಗಿ ಒರೆಸ್ಬಿಟ್ರೆ ತುಂಬ ನೀಟಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಒರೆಸ್ಕೊಳ್ತಾ ಇದ್ದೀನಿ. ಹೋದ್ಸಲಿ ಆ್ಯಕ್ಚುಲಿ ಹೋದ ವಾರನೇ ನಾನು ವಾರಕ್ಕೆ ಎರಡು ವೀಡಿಯೋ ಹಾಕಬೇಕಾಗಿತ್ತು. ಸುಮಾರು ಕಾರಣಗಳಿಂದ, ಪರ್ಸ್ನಲ್ ರೀಸನ್ಸಿಂದ ಹಾಕೋಕ್ಕಾಗಲಿಲ್ಲ. ಹೋದ ವೀಡಿಯೋನಲ್ಲಿ ಹೇಳೋಕ್ಕಾಗಲಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ವಾರ ಖಂಡಿತ ಎರಡು ವೀಡಿಯೋ ಬರುತ್ತೆ. ಇವತ್ತಿನ ವೀಡಿಯೋ ಒಂದು, ಮತ್ತೊಂದು ವೀಡಿಯೋ ಗುರುವಾರನೋ ಶುಕ್ರವಾರನೋ ಯಾವತ್ತಾದರೂ ಒಂದಿನ ಅಪ್ಲೋಡ್ ಮಾಡ್ತೀನಿ. ಬಾಲ್ಕನಿ ತೊಳೆದಿದ್ದಾಯಿತು, ಸರಿ ಇಲ್ಲಿ ಟೆರೆಸ್ನು ತೊಳೆದ್ಬಿಡೋಣ ಅಂತ ಹೇಳಿ ಈಗ ಬಟ್ಟೆ ಹಾರಿದ್ನಲ್ಲ ಅದನ್ನೆಲ್ಲ ತೆಕ್ಕೊಂಡ್ಬಿಟ್ಟು ಅದಾದಮೇಲೆ ತೊಳೆದ್ಬಿಡೋಣ ಅಂತ ಹೇಳಿ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಹಾಗೇ ಕೆಲಸ ಮಾಡ್ತಾ ನಿಂತ್ಕೊಂಬಿಟ್ರೆ ಒಂದೇ ಸಲ ಎಲ್ಲ ಮಾಡಿಬಿಡ್ಬೇಕು, ಇಲ್ಲಾಂದರೆ ಸೋಂಬೇರಿಗಳ ಥರ ಸುಮ್ಮನೆ ಟಿ ವಿ ನೋಡ್ತಾ ಕೂತಿರ್ತೀವಿ.
ಕೆಲಸ ಎಲ್ಲ ಮುಗೀತು. ಸರಿ, ಅಷ್ಟರಲ್ಲಿ ಮಗುನೂ ಎದ್ಬಿಟ್ಟ. ಸರಿ, ಅವನ್ನ ನಿಮ್ಮೆಲ್ಲರಿಗೂ ತೋರಿಸ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡೆ. ಸೊ ತೋರಿಸ್ತೀನಿ ಈಗ. ನನಗಂತೂ ಫುಲ್ ಖುಷಿ ಇದೆ ನಿಮ್ಮೆಲ್ಲರಿಗೂ ಮಗುನ ಮೊದಲನೇ ಸಲ ತೋರಿಸ್ತಾ ಇದ್ದೀನಿ ಅಂತ. ನಿಮಗೂ ಅಷ್ಟೇ ಕಾತರತೆ ಇದೆ, ಖುಷಿ ಇದೆ ಅಂತ ನಂಗೆ ಗೊತ್ತು. ಜಾಸ್ತಿ ಕಣ್ಣಾಕಕ್ಕೆ ಹೋಗ್ಬೇಡಿ ಅಂತ. ನೋಡಿದ ತಕ್ಷಣ ಒಂದ್ಸಲಿ ಹಿಂಗೆ ದೃಷ್ಟಿ ತೆಕ್ಕೊಂಬಿಡಿ, ಸರಿನಾ? ತಪ್ಪು ತಿಳ್ಕೊಬೇಡಿ, ಸುಮ್ಮನೆ ತಮಾಷೆಗೆ ಹೇಳಿದೆ. ಹಾಂ ಸರಿನಾ? ನೋಡೋಣ ನಮ್ಮ ಮುದ್ದು ಕೃಷ್ಣನ. ಓಕೆ, ದುಡ್ಡು ನೋಡೋಣ, ನೋಡಲಿ ದೂರಿ ಇಲ್ಲೋಣ ಇಲ್ಲೋಣ ಮಕ್ಕಳು, ಇಲ್ಲಿ ಇಲ್ಲಿ ಗುಂಡ ಇಲ್ಲಿ. ಹಾಯ್ ಗುಂಡ, ಹಾಯ್ ಮಾಡು, ಹಾಯ್ ಮಾಡು ದುಡ್ಡು.
ಅದೇ ತಾತಕ್ ಬಾಯ್ ಮಾಡ್ತೀಯಲ್ಲ ಹತ್ರ
ಮಾಡು ಮಗ್ನೆ, ಹಾಯ್ ಮಾಡು. ನಕ್ಬಿಡು, ಸರಿ ಒಂದ್ಸರಿ ನಕ್ಬಿಡು ಅಕ್ಕ, ನಗ್ಸೆ.
ನಕ್ಬಿಟ್ಟ ನೋಡಿದ್ರ ನನ್ನ ಮುದ್ದು ಕೃಷ್ಣನ? ಅಪ್ಪ ಎಷ್ಟು ದಿನದಿಂದ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಸುಮಾರು ಕಾರಣಗಳಿಂದ ಹಾಗೇ ಇರಲಿಲ್ಲ. ಸರಿ, ಇವತ್ತು ಫೈನಲಿ ಫೆಬ್ರವರಿ ಇನ್ನೇನು ಮುಗಿತಾ ಬಂತು, ತೋರಿಸೇ ಬಿಡೋಣ ಅಂತೇಳಿ ಇವತ್ತು ಒಂದು ಫೇಸ್ ರಿವೀಲ್ ಮಾಡಿಬಿಟ್ಟೆ. ಮುದ್ದು ಮುದ್ದು ಎಲ್ಲರಿಗೂ ಒಂದು ಹಾಯ್ ಮಾಡ್ಬಂಡೆ, ಹಾಯ್ ಮಾಡ್ಬಿಡು ಮಗ್ನೆ.
ಹಲೋ
ಹಲ್ಲು ಮಧ್ಯ ಹಲ್ಲು ಮಧ್ಯ ಹಲ್ಲು ಮಧ್ಯ ದೊ ದು ದು ದುದ್ದು.
ಮಾತ
ಹಾಂ ಸರಿ ಸರಿ. ತುಂಬ ಹೊತ್ತಿಂದ ಕಾಯ್ತಾ ಇದ್ದ ಆಯ್ತಾ, ಇವನ ತೋರಿಸ್ಬೇಕು ಅಂತ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದ. ಯಾವತ್ತು ಕಾಯ್ತಿರ್ತೀವೋ ಎದ್ದು ವೀಡಿಯೋ ಮಾಡಬೇಕು ತೋರಿಸ್ಬೇಕು ಅಂತ, ಅವತ್ತೇ ಅವ್ನು ಹೇಳೋದೇ ಇಲ್ಲ. ಸರಿ, ಫೈನಲಿ ಇವತ್ತು ವೀಡಿಯೋ ಮಾಡಿ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಮುದ್ದು ಇಷ್ಟ ಆಗಿದ್ದಾನೆ ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಪಾಪು ಹೇಗಿದ್ದಾನೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ಸರಿ, ಮತ್ತು ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಸಮನ್ವಿ ಕೂಡ ಬಾಯ್ ಹೇಳ್ತಾ ಇದ್ದಾಳೆ. ದುಡ್ಡು ನೀನು ಹೇಳು, ಬಾಯ್ ಹೇಳು ಗುಡ್ಡ, ಟಾಟಾ. ಹ್ಞೂ ಸರಿ ಬಾ. ಅಯ್ಯೋ
ನನ್ನ ಫೇವರೇಟ್ ಆದ.
ಹೌದಾ, ಸರಿ ಸರಿ, ಬಾಯ್ ಬಾಯ್.